ಹಾಲಾಸನ ಮಾಡುವುದು ಹೇಗೆ? ನಿಂತ ಸ್ಥಿತಿಯಿಂದ ಹಾಲಾಸನವನ್ನು ಮಾಡಬೇಕಾದರೆ ಮೊದಲು ನಾವು ದಂಡಾಸನದ ಸ್ಥಿತಿಗೆ ಬರಬೇಕು. ದಂಡಾಸನದಲ್ಲಿ ಹೀಗೆ ನೇರವಾಗಿ ಕುಳಿತುಕೊಂಡು ನಂತರ ನಮ್ಮ ಬೆನ್ನಿನ ಮೇಲೆ ಆರಾಮದಾಯಕವಾಗಿ ಮಲಗಬೇಕು. ಕೈಗಳು ಎರಡು ನಮ್ಮ ತೊಡೆಯ ಪಕ್ಕದಲ್ಲಿರಬೇಕು. ನಿಧಾನವಾಗಿ ಉಸಿರನ್ನು ಒಳಗೆ ತೆಗೆದುಕೊಳ್ಳುತ್ತಾ ನಿಮ್ಮ ಕಾಲುಗಳನ್ನು ಮೇಲೆ ಎತ್ತಿ. ಈಗ ಉಸಿರನ್ನು ಹೊರಹಾಕುತ್ತಾ ನಿಮ್ಮ ಎರಡೂ ಕಾಲುಗಳನ್ನು ನಿಮ್ಮ ತಲೆಯ ಹಿಂದಕ್ಕೆ ತನ್ನಿ.
ಈ ಸ್ಥಿತಿಯಲ್ಲಿ ಆರಾಮದಾಯಕವಾಗಿ ಉಸಿರಾಟವನ್ನು ನಡೆಸಿ ಸುಮಾರು 30 ಸೆಕೆಂಡುಗಳ ಕಾಲ ಈ ಸ್ಥಿತಿಯಲ್ಲಿ ಇರಲು ಪ್ರಯತ್ನಿಸಿ.
ಹಾಲಾಸನ ಮಾಡುವಾಗ ಮಾಡಬಾರದ ತಪ್ಪುಗಳು: ಗರ್ಭಿಣಿಯರು ಅಥವಾ ಹೆತ್ತ ಬಳಿಕ ತಕ್ಷಣ ಮಾಡುವುದು, ಕಂಠ ಮತ್ತು ಮೆದುಳಿಗೆ ಒತ್ತಡ ಬರುವಂತೆ ತಿರುಗುವುದು, ತಲೆಗೆ ತೂಕ ಇಡುವುದು, ಗುಂಡಿದ ಬೆನ್ನು ಎಲುಬನ್ನು ನೇರವಾಗಿಸದೆ ಆಸನ ಮಾಡುವುದು, ಅತಿಶಕ್ತಿಯಿಂದ ಕಾಲುಗಳನ್ನು ಹಿಂದಕ್ಕೆ ತಿರುಗಿಸುವುದು, ಉಸಿರಾಟವನ್ನು ತಡೆಯುವುದು, ಹಸಿವಾಗಿಯೂ ಅಥವಾ ಹೊಟ್ಟೆ ತುಂಬಿದಾಗಲೂ ಮಾಡುವುದು. ಹಾಲಾಸನದಿಂದ ಆಗುವ ಪ್ರಯೋಜನಗಳು: ಬೆನ್ನುಮೂಳೆಯ ಆರೋಗ್ಯ, ರಕ್ತ ಸಂಚಾರ ಹೆಚ್ಚುತ್ತದೆ, ಹಿಡಿತವನ್ನು ಕಡಿಮೆ ಮಾಡುವುದು, ರಕ್ತದಲ್ಲಿ ಸಕ್ಕರೆಯ ನಿಯಂತ್ರಣ, ಮಾನಸಿಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಮುನ್ನೆಚ್ಚರಿಕಾ ಕ್ರಮಗಳು ಗಮನಿಸಿ. ಹಾಲಾಸನವನ್ನು ಮಾಡುವಾಗ ಬೆನ್ನಿನ ಕುತ್ತಿಗೆಯ ಭಾಗಕ್ಕೆ ಹೆಚ್ಚು ಒತ್ತಡ ನೀಡದಿರಲು ಎಚ್ಚರಿಕೆ ವಹಿಸಬೇಕು. ಈ ಯೋಗಾಸನವು ಮಧ್ಯಮ ಕಠಿಣ ಮಟ್ಟದಲ್ಲಿದೆ. ಆದ್ದರಿಂದ ಆರಂಭಿಕರು ಅರ್ಧ ಫ್ಲೋ ಭಂಗಿಯನ್ನು ಪ್ರಯತ್ನಿಸಬಹುದು. ಹೊಸದಾಗಿ ಮಾಡುವವರು ವೈದ್ಯರ ಸಲಹೆ ಅಥವಾ ತಜ್ಞರ ಸಲಹೆಯನ್ನು ಪಡೆಯುವುದು ಉತ್ತಮ. ನಂತರ ನಿಧಾನವಾಗಿ ಉಸಿರಾಡುತ್ತಾ ಸ್ಥಿತಿಗೆ ಮರಳಿ. ನಂತರ ದಂಡಾಸನಕ್ಕೆ ಮರಳುತ್ತಾ ನಂತರ ತಾಡಾಸನಕ್ಕೆ ಮರಳಿ.